Hi, welcome back to ನನ್ನ ಚಾನೆಲ್. ಇವತ್ತಿನ ಕತೆ ಕೇಳಿದ್ರೆ ಬೆವರೇ ಇಳಿಯೋದು ಗ್ಯಾರಂಟಿ. ಯಾಕಂದ್ರೆ ನಮ್ ಕಥಾನಾಯಕಿ ಮದುವೆಯಾಗಿದ್ರೂ ಮನಸ್ಸನ್ನೋ ಮತ್ತೊಂದನ್ನೋ ಕಳ್ಕೊಂಡಿದ್ದಾಳೆ. ಏನೋ ಗುಪ್ತ ಗುಪ್ತಾಗಿ ನಡೀತಿದೆ, ಕೇಳೋಕೆ ನೀವು ರೆಡಿನಾ? ಒಂದು ಲೈಕ್ ಕೊಡಿ, ಬನ್ನಿ ಕತೆಗೆ ಹೋಗೋಣ. ಊರು ದೊಡ್ಡದಿಲ್ಲ, ಚಿಕ್ಕದೂ ಅಲ್ಲ, ಒಂದು ಹೈವೇ ದಾಟಿದ್ರೆ ಸಿಗೋ ಪೇಟೆ. ಅಲ್ಲೊಂದು ಮನೆ, ಆ ಮನೆಯಲ್ಲಿ ರೇಣುಕಾ. ನೋಡೋಕೆ ದಪ್ಪಗೇನಿಲ್ಲ, ಸಣ್ಣಗಾನೂ ಅಲ್ಲ, ಒಂಥರ ಬಿಂದಾಸ್ ಬಾಡಿ. ಆದ್ರೆ ಅವಳ ಕಣ್ಣಲ್ಲಿರೋ ಚುರುಕು ಇದೆಯಲ್ಲ, ಅದು ಮಾತ್ರ ಯಾರಿಗೂ ತಪ್ಪಿಸೋಕೆ ಸಾಧ್ಯವಿಲ್ಲ. ರೇಣುಕಾ ಮದುವೆ ಆಗಿ 5 ವರ್ಷ ಆಗಿದೆ. ಗಂಡ ಹೆಸರು ಸುರೇಶ್, ಸಾಫ್ಟ್ವೇರ್ ಇಂಜಿನಿಯರ್. ಸಿಟಿಯಲ್ಲಿ ಕೆಲಸ, ವೀಕೆಂಡ್ ಬಂದ್ರೆ ಸಾಕು ರೇಣುಕಾ ಹತ್ರ ಬಂದು ಬೀಳ್ತಾನೆ. ಒಂದು ಸಂಜೆ ರೇಣುಕಾ ಮನೆಯ ಮುಂದೆ ನಿಂತು ತರಕಾರಿ ತಗೊಂಡು ಬರೋಕೆ ಅಂತ ಹೊರಟಿದ್ದಳು. ಆಗ ಎದುರಿಗೆ ಬೈಕ್ ಮೇಲೆ ಬಂದವನು ಆಕಾಶ್. ಆಕಾಶ್ ಅಂದ್ರೆ ಊರಲ್ಲಿ ಫೇಮಸ್. ಒಳ್ಳೆ ಬಾಡಿ, ಸಿಕ್ಸ್ ಪ್ಯಾಕ್ ಎಲ್ಲ ಇಟ್ಕೊಂಡಿದ್ದಾನೆ. ಜಿಮ್ ಟ್ರೈನರ್ ಅವನು. ರೇಣುಕಾಳನ್ನ ನೋಡಿದ ತಕ್ಷಣ ಬೈಕ್ ನಿಲ್ಲಿಸಿ, ಏನ್ ರೇಣುಕಾ, ಚೆನ್ನಾಗಿದೀಯಾ? ಬಹಳ ದಿನ ಆಯ್ತು ನಿನ್ನ ನೋಡಿ ಅಂದ. ರೇಣುಕಾ ಒಂದು ಕ್ಷಣ ತಬ್ಬಿಬ್ಬಾದಳು. ಹಾ ಆಕಾಶ್, ಚೆನ್ನಾಗಿದ್ದೀನಿ. ನೀನು ಹೇಗೆ ಇದ್ದೀಯಾ? ಜಿಮ್ ಎಲ್ಲ ಚೆನ್ನಾಗಿ ನಡೀತಿದೆಯಾ ಅಂತ ಕೇಳಿದಳು. ಆಕಾಶ್ ನಗುತ್ತಾ, ನಮ್ಮದು ಯಾವಾಗಲೂ ಚೆನ್ನಾಗೇ ಇರುತ್ತೆ. ನೀನು ಯಾವಾಗಾದ್ರೂ ಬಾ ಜಿಮ್ಗೆ. ಒಂದು ರೌಂಡ್ ಹಾಕೊಂಡು ಹೋಗು. ನಿನ್ನ ಗಂಡ ಬರೋದು ವೀಕೆಂಡ್ ಅಲ್ವಾ? ಸೋಮವಾರದಿಂದ ಶುಕ್ರವಾರದವರೆಗೆ ಫ್ರೀ ಇರ್ತೀಯಲ್ಲ ಅಂತ ಕಣ್ಣು ಹೊಡೆದ. ರೇಣುಕಾ ಮುಖ ಕೆಂಪಾಯ್ತು. ಏನ್ ಮಾತಾಡ್ತಿದೀಯ ಆಕಾಶ್? ನಾನೇನು ಜಿಮ್ಗೆ ಬರೋದಕ್ಕೆಲ್ಲ ಆಗಲ್ಲ, ನನಗೆ ಕೆಲಸ ಇದೆ ಅಂದಳು. ಆಕಾಶ್ ಬಿಡೋ ಹಾಗೆ ಕಾಣಲಿಲ್ಲ. ಏನ್ ಕೆಲಸ ರೇಣುಕಾ? ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡೋದು, ಸೀರಿಯಲ್ ನೋಡೋದು ಅಷ್ಟೇ ತಾನೆ. ಬಾ ಸುಮ್ನೆ, ಒಂದು ಚೇಂಜ್ ಸಿಗುತ್ತೆ ಅಂದ. ರೇಣುಕಾ ಸಿಟ್ಟಿನಿಂದ, ನೋಡು ಆಕಾಶ್, ನನಗೆ ತರಕಾರಿ ತರಲು ಲೇಟ್ ಆಗುತ್ತೆ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಳು. ರೇಣುಕಾ ತರಕಾರಿ ಅಂಗಡಿಗೆ ಹೋಗುವ ದಾರಿಯಲ್ಲಿ ಆಕಾಶ್ ಹೇಳಿದ ಮಾತುಗಳನ್ನೇ ನೆನೆಸಿಕೊಳ್ಳುತ್ತಿದ್ದಳು. ಮನಸ್ಸಿನಲ್ಲಿ ಏನೋ ತಳಮಳ. ಏನ್ರಿ ಇವನು ಹಿಂಗೆ ಮಾತಾಡ್ತಾನೆ? ನಾನು ಮದುವೆ ಆದ ಹೆಣ್ಣು ಅಂತ ಗೊತ್ತಿಲ್ವಾ? ಆದ್ರೆ ನೋಡೋಕೆ ಮಾತ್ರ ಸಖತ್ ಆಗಿದ್ದಾನೆ ಕಣ್ರೀ ಅಂತ ಮನಸ್ಸಲ್ಲೇ ಅಂದುಕೊಂಡಳು. ಆ ದಿನ ರಾತ್ರಿ ಸುರೇಶ್ ಸಿಟಿಯಿಂದ ಬಂದ. ರೇಣುಕಾ ಮಾಮೂಲಿಯಂತೆ ಅವನಿಗೆ ಕಾಫಿ ಕೊಟ್ಟು ಮಾತನಾಡಿಸಿದಳು. ಆದ್ರೆ ಅವಳ ಮನಸ್ಸು ಮಾತ್ರ ಎಲ್ಲೋ ಕಳೆದು ಹೋಗಿತ್ತು. ಸುರೇಶ್ ಏನೋ ಕೇಳಿದ್ರೆ ತಲೆ ಅಲ್ಲಾಡಿಸುತ್ತಿದ್ದಳು ಅಷ್ಟೇ. ಏನ್ ರೇಣು, ಏನಾಗಿದೆ? ಸುಸ್ತಾಗಿದೀಯಾ? ಏನೋ ಸರಿ ಇಲ್ಲ ಅಂದ್ರೆ ಹೇಳು ಅಂತ ಸುರೇಶ್ ಕೇಳಿದ. ರೇಣುಕಾ ಸುಳ್ಳು ಹೇಳಿ, ಏನಿಲ್ಲ, ಸುಸ್ತಾಗಿದೆ ಅಷ್ಟೇ, ನಾಳೆ ಬೆಳಗ್ಗೆ ಸರಿ ಹೋಗುತ್ತೆ ಅಂದಳು. ಆದ್ರೆ ರೇಣುಕಾ ಮನಸ್ಸಿನಲ್ಲಿ ಆಕಾಶ್ ಮಾತ್ರ ಓಡಾಡುತ್ತಿದ್ದ. ಮಲಗಿದ್ರೂ ನಿದ್ದೆ ಬರ್ಲಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಮನೆಗೆ ಹೋದ್ಲು. ಕಾಫಿ ಪುಡಿ ಡಬ್ಬಿ ತೆಗೆಯುವಾಗ ಕೈ ಜಾರಿ ಕೆಳಗೆ ಬಿತ್ತು. ಛೇ!
ಇವತ್ತು ಯಾಕೆ ಹಿಂಗಾಗ್ತಿದೆ ಅಂತ ಗೊಣಗಿಕೊಂಡಳು. ಅಷ್ಟರಲ್ಲಿ ಸುರೇಶ್ ಎದ್ದು ಬಂದ. ಏನಾಯ್ತು ರೇಣು? ಏನೋ ಸೌಂಡ್ ಬಂತು ಅಂತ ಕೇಳಿದ. ರೇಣುಕಾ ವಿಷಯ ಮುಚ್ಚಿಹಾಕಿ, ಏನಿಲ್ಲ, ಕಾಫಿ ಪುಡಿ ಡಬ್ಬಿ ಜಾರಿ ಬಿತ್ತು ಅಷ್ಟೇ ಅಂದಳು. ಸುರೇಶ್ ಹತ್ತಿರ ಬಂದು, ನೀನು ಹುಷಾರಾಗಿರು, ನಾನು ಕಾಫಿ ಮಾಡ್ಕೋತೀನಿ ಅಂತ ಹೇಳಿ ಕಾಫಿ ಮಾಡಲು ಹೋದ. ಆದರೆ ರೇಣುಕಾಳ ಮನಸ್ಸು ಮಾತ್ರ ಶಾಂತವಾಗಿರಲಿಲ್ಲ. ಮರುದಿನ ರೇಣುಕಾ ಮನೆಯ ಕೆಲಸ ಮುಗಿಸಿ ಟಿವಿ ನೋಡುತ್ತಾ ಕೂತಿದ್ದಳು. ಸೀರಿಯಲ್ ನೋಡೋದ್ರಲ್ಲಿ ಅವಳಿಗೆ ಅಷ್ಟೇನೂ ಆಸಕ್ತಿ ಇರಲಿಲ್ಲ. ಆದರೂ ಬೇರೆ ಏನೂ ಮಾಡೋದಿಲ್ವಲ್ಲ ಅಂತ ಸುಮ್ಮನೆ ಟಿವಿ ಆನ್ ಮಾಡ್ಕೊಂಡು ಕೂತಿದ್ಲು. ಆಗ ನೆನಪಾಗಿದ್ದು ಆಕಾಶ್. ಒಂದ್ಸಲ ಜಿಮ್ಗೆ ಹೋಗಿ ನೋಡೋಣವಾ, ಏನಾಗುತ್ತೆ ಅಂತ ಮನಸ್ಸಿನಲ್ಲಿ ಯೋಚನೆ ಬಂತು. ತಕ್ಷಣ ಎದ್ದು ರೆಡಿಯಾದಳು. ಒಂದು ಚೂಡಿದಾರ್ ಹಾಕೊಂಡು ಲೈಟಾಗಿ ಮೇಕಪ್ ಮಾಡ್ಕೊಂಡು ಮನೆಯಿಂದ ಹೊರಟಳು. ಜಿಮ್ ಹತ್ತಿರ ಬರ್ತಿದ್ದ ಹಾಗೆ ಎದೆ ಬಡಿತ ಜೋರಾಯ್ತು. ನಾನು ಯಾಕೆ ಇಲ್ಲಿಗೆ ಬಂದೆ? ಸರಿ ಹೋಗ್ಲಿ, ಬಂದಿದೀನಿ ಅಂದ್ಮೇಲೆ ಹೋಗಿ ನೋಡೋಣ ಅಂತ ಧೈರ್ಯ ತಂದುಕೊಂಡು ಒಳಗೆ ಹೋದಳು. ಒಳಗೆ ಹೋದ ತಕ್ಷಣ ಆಕಾಶ್ ಕಾಣಿಸಿದ. ರೇಣುಕಾಳನ್ನು ನೋಡ್ತಿದ್ದ ಹಾಗೆ ಅವನ ಮುಖದಲ್ಲಿ ನಗು ಮೂಡಿತು. ಬರ್ತೀಯ ಅಂತ ನನಗೆ ಗೊತ್ತಿತ್ತು ರೇಣುಕಾ, ಬಾ ಕೂತ್ಕೋ ಅಂತ ಕರೆದ. ರೇಣುಕಾ ಸ್ವಲ್ಪ ನಾಚಿಕೆಯಿಂದಲೇ ಅವನ ಹತ್ತಿರ ಹೋದಳು. ಸುಮ್ನೆ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಬಂದೆ ಅಂದಳು. ಆಕಾಶ್ ನಗುತ್ತಾ, ಹೌದಾ, ಹಾಗಾದ್ರೆ ಬಾ, ನಿನಗೆ ಏನೆಲ್ಲಾ ಮಾಡೋಕೆ ಆಗುತ್ತೆ ಅಂತ ನೋಡೋಣ ಅಂತ ಹೇಳಿ ಅವಳನ್ನು ಜಿಮ್ಮ ಎಲ್ಲಾ ಕಡೆ ಕರ್ಕೊಂಡು ಹೋದ. ಒಂದೊಂದೇ ಎಕ್ಸರ್ಸೈಜ್ ಮಾಡೋಕೆ ಹೇಳಿದ. ರೇಣುಕಾ ಟ್ರೈ ಮಾಡಿದಳು. ಆದ್ರೆ ಅವಳಿಗೆ ಭಾರ್ ಎತ್ತೋಕೆ ಆಗ್ಲಿಲ್ಲ. ಆಕಾಶ್ ಹತ್ತಿರ ಬಂದು, ನಾನು ಹೇಳಿಕೊಡ್ತೀನಿ, ನೀನು ಟ್ರೈ ಮಾಡು ಅಂತ ಅವಳ ಕೈಗಳನ್ನ ತನ್ನ ಕೈಯಲ್ಲಿ ಹಿಡಿದುಕೊಂಡು ಎಕ್ಸರ್ಸೈಜ್ ಮಾಡೋಕೆ ಹೇಳಿಕೊಟ್ಟ. ರೇಣುಕಾಳಿಗೆ ಒಂಥರ ಮುಜುಗರ ಆಗ್ತಿತ್ತು. ಆದರೂ ಅವನ ಸ್ಪರ್ಶವನ್ನ ಎಂಜಾಯ್ ಮಾಡ್ತಿದ್ಲು. ಅವತ್ತು ಸಂಜೆ ರೇಣುಕಾ ಮನೆಗೆ ವಾಪಸ್ ಹೋದಳು. ಮನಸ್ಸಿನಲ್ಲಿ ಆಕಾಶ್ ಜೊತೆಗಿನ ಕ್ಷಣಗಳೇ ಓಡ್ತಾ ಇದ್ವು. ಊಟ ಮಾಡುವಾಗ ಸುರೇಶ್, ಏನ್ ರೇಣು, ಇವತ್ತು ಏನೋ ಸ್ಪೆಷಲ್ ಅಡುಗೆ ಮಾಡಿದ್ದೀಯಾ, ಏನಾದ್ರೂ ಖುಷಿ ಸಮಾಚಾರ ಇದೆಯಾ ಅಂತ ಕೇಳಿದ. ರೇಣುಕಾ ಮತ್ತೆ ಸುಳ್ಳು ಹೇಳಿ, ಏನಿಲ್ಲ, ಸುಮ್ನೆ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ದೆ ಅಂದಳು. ಸುರೇಶ್ ಏನು ಮಾತಾಡದೆ ಊಟ ಮಾಡಿದ. ಆದ್ರೆ ರೇಣುಕಾಳ ಮನಸ್ಸು ಮಾತ್ರ ಆಕಾಶ್ನ ನೆನಪಲ್ಲೇ ಮುಳುಗಿತ್ತು. ರಾತ್ರಿ ಮಲಗುವಾಗ ರೇಣುಕಾಳಿಗೆ ನಿದ್ದೆ ಬರಲಿಲ್ಲ. ಆಕಾಶ್ ಜೊತೆಗಿನ ಸ್ಪರ್ಶ, ಅವನ ಮಾತುಗಳು ಎಲ್ಲವೂ ನೆನಪಾಗ್ತಾ ಇದ್ದವು. ನಾನು ಯಾಕೆ ಹಿಂಗೆಲ್ಲ ಯೋಚನೆ ಮಾಡ್ತಿದ್ದೀನಿ? ಇದು ಸರಿನಾ? ನಾನು ಮದುವೆ ಆದ ಹೆಣ್ಣು, ಬೇರೆಯವರ ಬಗ್ಗೆ ಯೋಚನೆ ಮಾಡೋದು ತಪ್ಪು ಅಂತ ಅಂದುಕೊಂಡಳು. ಆದರೂ ಅವಳ ಮನಸ್ಸು ಕೇಳಲಿಲ್ಲ. ಮರುದಿನ ಬೆಳಗ್ಗೆ ರೇಣುಕಾ ನಿರ್ಧಾರ ಮಾಡಿದಳು. ಇವತ್ತು ಹೇಗಾದ್ರೂ ಮಾಡಿ ಆಕಾಶ್ನ ಭೇಟಿಯಾಗಬೇಕು ಅಂತ.
ಮಧ್ಯಾಹ್ನ ರೇಣುಕಾ ನೆಪ ಮಾಡಿಕೊಂಡು ಆಕಾಶ್ ಜಿಮ್ಗೆ ಹೋದಳು. ಅವಳನ್ನ ನೋಡಿದ ಆಕಾಶ್ ತುಂಬಾನೇ ಖುಷಿಪಟ್ಟ. ಏನ್ ರೇಣುಕಾ, ಮತ್ತೆ ಬಂದಿದ್ದೀಯಾ? ನಿಂಗೆ ಜಿಮ್ ಅಂದ್ರೆ ಅಷ್ಟೊಂದು ಇಷ್ಟನಾ ಅಂತ ಕೇಳಿದ. ರೇಣುಕಾ ನಾಚುತ್ತಾ, ಹೌದು, ಸ್ವಲ್ಪ ಇಷ್ಟ ಆಯ್ತು ಅಂದಳು. ಆಕಾಶ್ ಹತ್ತಿರ ಬಂದು, ನಿಂಗೆ ಜಿಮ್ ಇಷ್ಟ ಆಗಿದೆಯೋ ಅಥವಾ ನಾನು ಇಷ್ಟ ಆಗಿದ್ದೀನೋ ಅಂತ ಕಣ್ಣು ಮಿಟುಕಿಸಿ ಕೇಳಿದ. ರೇಣುಕಾ ಸಂಪೂರ್ಣವಾಗಿ ಕೆಂಪಾದಳು. ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಸುಮ್ಮನೆ ತಲೆ ತಗ್ಗಿಸಿದಳು. ಆಕಾಶ್ ಅವಳ ಹತ್ತಿರ ಬಂದು ಕೈ ಹಿಡಿದು, ನೋಡು ರೇಣುಕಾ, ನನಗೆ ಗೊತ್ತು ನಿನಗೂ ನನ್ನ ಮೇಲೆ ಒಲವಿದೆ ಅಂತ. ಸುಮ್ನೆ ಯಾಕೆ ಮುಚ್ಚಿಕೊಳ್ಳುತ್ತೀಯಾ ಅಂದ. ರೇಣುಕಾ ನಿಧಾನವಾಗಿ ತಲೆ ಎತ್ತಿ ಆಕಾಶ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ನನಗೆ ಗೊತ್ತಿಲ್ಲ ಆಕಾಶ್, ಆದ್ರೆ ನಾನು ನಿನ್ನಿಂದ ದೂರ ಇರಲು ಸಾಧ್ಯವಿಲ್ಲ ಎಂದಳು. ಆಕಾಶ್ ರೇಣುಕಾಳನ್ನ ಹತ್ತಿರಕ್ಕೆ ಎಳೆದುಕೊಂಡು, ನಾನು ನಿನ್ನನ್ನ ಯಾವತ್ತೂ ದೂರ ಕಳಿಸಲ್ಲ ಅಂತ ಹೇಳಿ ಅವಳ ತುಟಿಗೆಟ್ಟ. ರೇಣುಕಾ ಕೂಡ ಆಕಾಶ್ನ ಪ್ರತಿಕ್ರಿಯಿಸಿದಳು. ಇಬ್ಬರೂ ಪರಸ್ಪರ ತಬ್ಬಿಕೊಂಡು ಬಹಳ ಹೊತ್ತು ನಿಂತಿದ್ದರು. ಜಿಮ್ಮ ಬಾಗಿಲು ಮುಚ್ಚಿ ಹೋಗಿತ್ತು, ಜಗತ್ತು ಮರೆತು ಹೋಗಿತ್ತು. ಅವತ್ತು ಸಂಜೆ ರೇಣುಕಾ ಮನೆಗೆ ಹೋದಳು. ಗಂಡನಿಗಾಗಿ ಕಾದು ಕುಳಿತಳು. ಸುರೇಶ್ ಬಂದ ತಕ್ಷಣ ಮಾಮೂಲಿಯಂತೆ ಮಾತನಾಡಿಸಿದಳು. ಆದ್ರೆ ಅವಳ ಮನಸ್ಸಿನಲ್ಲಿ ಆಕಾಶ್ ಜೊತೆಗಿನ ಆ ದಿನದ ನೆನಪುಗಳು ಮಾತ್ರ ತುಂಬಿದ್ದವು. ರಾತ್ರಿ ಊಟ ಆದ ಮೇಲೆ ಸುರೇಶ್ ಏನೋ ಕೆಲಸ ಇದೆ ಅಂತ ತನ್ನ ಲ್ಯಾಪ್ಟಾಪ್ ತೆಗೆದುಕೊಂಡು ಕೂತ. ರೇಣುಕಾ ಕೂಡ ಟಿವಿ ನೋಡುತ್ತಾ ಕುಳಿತಳು. ಆದ್ರೆ ಅವಳ ಗಮನ ಟಿವಿಯಲ್ಲಿರಲಿಲ್ಲ, ಆಕಾಶ್ನ ನೆನಪಲ್ಲೇ ತೇಲಾಡುತ್ತಿದ್ದಳು. ಅರ್ಧ ಗಂಟೆ ಆದ ಮೇಲೆ ಸುರೇಶ್ ಮಲಗಲು ಹೋದ. ರೇಣುಕಾ ಕೂಡ ಟಿವಿ ಆಫ್ ಮಾಡಿ ಮಲಗಲು ಹೋದಳು. ಆದ್ರೆ ಅವಳಿಗೆ ನಿದ್ದೆ ಬರಲಿಲ್ಲ. ಆಕಾಶ್ ಜೊತೆಗಿನ ಆ ದಿನದ ಅನುಭವವನ್ನು ನೆನೆಸಿಕೊಂಡು ಸಂತೋಷಪಡುತ್ತಿದ್ದಳು. ಆ ಕ್ಷಣ ಅವಳಿಗೆ ತನ್ನ ಜೀವನದಲ್ಲಿ ಏನೋ ಹೊಸತು ಸಿಕ್ಕಿದ ಹಾಗೆ ಅನಿಸಿತು. ಮದುವೆಯಾದ ಮೇಲೂ ತಾನು ಖುಷಿಯಾಗಿರಬಹುದು ಅಂತ ಅಂದುಕೊಂಡಳು. ಆದ್ರೆ ಇದೊಂದು ಅಪಾಯಕಾರಿ ಆಟ ಅಂತ ಅವಳಿಗೆ ಗೊತ್ತಿರಲಿಲ್ಲ. ಮರುದಿನ ರೇಣುಕಾ ಆಕಾಶ್ಗೆ ಫೋನ್ ಮಾಡಿದಳು. ನಾನು ನಿನ್ನನ್ನ ಭೇಟಿಯಾಗಬೇಕು ಆಕಾಶ್ ಅಂದಳು. ಆಕಾಶ್ ನಗುತ್ತಾ, ನನಗೂ ನಿನ್ನನ್ನು ನೋಡಬೇಕು ಅನ್ಸುತ್ತೆ ರೇಣು, ಎಲ್ಲಿಗೆ ಬರಬೇಕು ಹೇಳು ಅಂದ. ರೇಣುಕಾ ಒಂದು ಹಳೆಯ ದೇವಸ್ಥಾನದ ಹತ್ತಿರ ಬರಲು ಹೇಳಿದಳು. ಆಕಾಶ್ ತಕ್ಷಣ ಒಪ್ಪಿಕೊಂಡ. ಸಂಜೆ ರೇಣುಕಾ ದೇವಸ್ಥಾನದ ಹತ್ತಿರ ಕಾಯ್ತಾ ನಿಂತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಆಕಾಶ್ ಬೈಕ್ ಮೇಲೆ ಬಂದ. ರೇಣುಕಾಳನ್ನ ನೋಡಿದ ತಕ್ಷಣ ಬೈಕ್ ನಿಲ್ಲಿಸಿ ಅವಳ ಹತ್ತಿರ ಬಂದ. ಏನ್ ರೇಣು, ಯಾಕೆ ಇಲ್ಲಿಗೆ ಕರೆದೆ? ಏನಾದ್ರೂ ಪ್ರಾಬ್ಲಮ್ ಇದ್ಯಾ ಅಂತ ಕೇಳಿದ. ರೇಣುಕಾ ತಲೆ ಅಲ್ಲಾಡಿಸಿ, ಯಾವುದೇ ಪ್ರಾಬ್ಲಮ್ ಇಲ್ಲ, ಸುಮ್ನೆ ನಿನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತು ಅಂದಳು. ಆಕಾಶ್ ರೇಣುಕಾಳನ್ನ ಹತ್ತಿರಕ್ಕೆ ಎಳೆದುಕೊಂಡು, ನನಗೂ ನಿನ್ನ ಜೊತೆ ಇರಬೇಕು ಅನ್ಸುತ್ತೆ ರೇಣು, ಆದ್ರೆ ನಮಗೆ ಇದು ಸರಿನಾ? ನೀನು ಮದುವೆ ಆದ ಹೆಣ್ಣು, ಇದು ಗೊತ್ತಾದ್ರೆ ಏನಾಗುತ್ತೋ ಗೊತ್ತಿಲ್ಲ ಅಂದ.
ರೇಣುಕಾ ಆಕಾಶ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನಗೆ ಗೊತ್ತಿಲ್ಲ ಆಕಾಶ್. ಆದ್ರೆ ನಾನು ನಿನ್ನ ಬಿಟ್ಟು ಇರಲು ಸಾಧ್ಯವಿಲ್ಲ. ಏನೇ ಆದ್ರೂ ನಾನು ನಿನಗೋಸ್ಕರ ತಯಾರಿದ್ದೇನೆ ಅಂದಳು. ಆಕಾಶ್, ರೇಣುಕಾಳ ಎಲ್ಲವೂ ಆ ಕ್ಷಣದಲ್ಲಿತ್ತು. ಅವರು ಜಗತ್ತನ್ನೇ ಮರೆತಿದ್ದರು. ಕಥೆ ಕೇಳಿದ್ರಲ್ಲ, ರೇಣುಕಾಳ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅಂತ ಕಾದು ನೋಡೋಣ. ಇಂತಹ ಮತ್ತಷ್ಟು ಹಾಟ್ ಕತೆಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ.